One nought two room number Prakash ಅನ್ನೋರು ರೂಮ್ ಬುಕ್ ಮಾಡಿದಾರೆ ಅಂತೆಲ್ಲ ಏನೇನೋ ಕೇಳಿದ್ರಿ ಸರ್.
ಮಲಗು, ಲೇಟ್ ಆಗಿದೆ.
ಕಣ್ಣು ಮುಚ್ಚಿದ್ರೆ ನನ್ಗೆ ಅದೇ ಘಟನೆಗಳು ನೆನಪಾಗ್ತಿದೆ. ಈ ದಿನ ನನ್ನ ಜೀವನದಲ್ಲಿ ಯಾಕೆ ಬಂತು, ನಾನು ಯಾಕೆ ಅಲ್ಲಿಗೋದೆ, ಯಾಕೆ ಯಾವ ದೇವ್ರು ನನ್ನ ಸಹಾಯಕ್ಕೆ ಬರ್ಲಿಲ್ಲ ಅಂತ ಅನ್ನಿಸ್ತಿದೆ. ಸಾವು ಅನ್ನೋದು ಮಾತ್ರ ಘೋರವಾಗಿರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಬದುಕು ಅದಕ್ಕಿಂತ ಕ್ರೂರವಾಗಿದೆ. ಅಲ್ಲಿ ನೋಡಿ ಸಾಹೇಬ್ರೆ, ಆ ಗಡಿಯಾರದಲ್ಲಿ ಮುಂದಕ್ಕೆ ಹೋಗ್ತಿರೋ ಪ್ರತಿ ಮುಳ್ಳು ನಾಳೆ ಆಗೋ ಅಪಾಯನ ಅದು ಮುಂದೆ ತರ್ತಿದೆ.
ಇಲ್ಲ, ಯಾವ ಅಪಾಯನೂ ಆಗಲ್ಲ ಭೂಮಿ. ಅಪಾಯ ತರೋ ಗಡಿಯಾರ ನಿನ್ ಜೀವನದಲ್ಲಿದ್ರೆ ಅಂಥ ಗಡಿಯಾರ ಚೆಲ್ಲನ್ನೇ ಕಿತ್ತು ಬಿಸಾಕ್ತೀನಿ. Don't worry.
ಆಗಲ್ಲ ಸಾಹೇಬ್ರೆ, ಆಗಲ್ಲ. ನಾನೇನು ಅಂತ ಟಿವಿನಲ್ಲಿ, ಪೇಪರ್ನಲ್ಲಿ ಎಲ್ಲ ಕಡೆ ಬಂದಿದೆ. ಅದನ್ನ ನೋಡಿರೋರು ಯಾರಾದ್ರೂ ನಾಳೆ ರಸ್ತೆಲಿ ಹೋಗುವಾಗ ಕೈ ಹಿಡ್ದು ನನ್ ವ್ಯಕ್ತಿತ್ವ ಬೆಲೆ ಕಟ್ಟಕ್ ಬಂದ್ರೆ.
ಅಂಥವ್ರಿಗೆ ಚಟ್ಟ ಕಟ್ಬಿಡ್ತೀನಿ ಭೂಮಿ. ಬರೀ ನಿನಗಲ್ಲ, ಈ ಭೂಮಿ ಮೇಲೆ ಯಾವ ಹೆಣ್ಣಿಗೂ ಬೆಲೆ ಕಟ್ಟೋ ನೀರು ಕೂಡ್ದು. ಆ ಯೋಗ್ಯತೆ ಅವ್ರಿಗಿಲ್ಲ. ಹೆಣ್ಣು ಗಂಡನ್ ಬದುಕನ್ನ ಬೆಳಗೋ ವನಿತೆ ಆಗಿರ್ತಾಳೆ, ಅವನ್ಗೆ ಸ್ಫೂರ್ತಿ ತುಂಬೋ ಕವಿತೆ ಆಗಿರ್ತಾಳೆ, ಅವನ್ ಬದುಕನ್ನ ಉದ್ಧಾರ ಮಾಡೋ ದೇವತೆ ಆಗಿರ್ತಾಳೆ, ಅವನ್ ವಂಶನ ಬೆಳೆಸಿ ಚರಿತ್ರೆ ಆಗಿರ್ತಾಳೆ ಹೊರತು ಅವನ್ ಪರ್ಸಲ್ಲಿರೋ ಹಣಕ್ಕೆ ದಾಸಿ ಆಗಿರ್ತಾಳೆ ಅಂತ ಅನ್ಕೋಬಾರ್ದು. ನೋಡ್ ಭೂಮಿ, ಶೂಸಲ್ಲಿ ಸಿಗಾಕೊಂಡಿರೋ ಸಣ್ಣ ಕಲ್ಲು, ಹಲ್ಲಕ್ ಸಿಗಾಕೊಂಡಿರೋ ಸಣ್ಣ ಕಡ್ಡಿ ಪ್ರಾಣ ಹೋಗಷ್ಟು ಹಿಂಸೆ ಮಾಡುತ್ತೆ.